ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಕಳಲೆ ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಅಲಸಂದೆ ಕಾಳು, ಹುರುಳಿಕಾಳು, ಅವರೆಕಾಳು, ಬೇಳೆ, ಹೆಸರು ಕಾಳು ಕೂಡ ಹಾಕ್ಕೋಬೋದು.
ಕಡಲೆಕಾಳು,
ಎಲ್ಲ ಎಲ್ಲ ನೆನೆಸಿ ರಾತ್ರಿಯೇ ಈಗ ಕುಕ್ಕರ್ಗೆ ಹಾಕ್ಕೋತಾ ಇದ್ದೀನಿ. ಇದ್ರ ಜೊತೆ ಕಳಲೆ ಕೂಡ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೋಬೇಕು. ನಾನು ಸ್ವಲ್ಪ ಉದ್ದುದಕ್ಕೆ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ, ಎಳೆದಾಗಿತ್ತು ಅದಕ್ಕೆ. ನೀವು ಇನ್ನೂ ಸಣ್ಣಕ್ಕೂ ಹೆಚ್ಕೊಂಡು ಹಾಕ್ಕೊಂಡು ಮೂರು ವಿಜಿಲ್ ಬರ್ಸ್ಕೊಳ್ಳಿ. ಈಗ ಇನ್ನೊಂದು ಕಡೆ ಕಾಯಿ, ಈರುಳ್ಳಿ ಹಾಗೂ ಕಡಲೆ ರುಬ್ಕೊಂಡು ಇಟ್ಕೊಳ್ಳಿ. ಈಗ ಒಂದು ಪಾತ್ರೆಯಲ್ಲಿ ನಿಮ್ಗೆ ಯಾವ್ಯಾವ ತರಕಾರಿ ಬೇಕೋ ಅದೆಲ್ಲ ತರಕಾರಿ ಕೂಡ ಹಾಕ್ಕೋಬೋದು. ನಾನು ಮನೇಲಿ ಯಾವ್ದ್ಯಾವ್ದಿತ್ತೋ ಅದನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಇವಾಗ ರುಬ್ಕೊಂಡಿರೋ ಮಸಾಲೆ ಕೂಡ ಹಾಕ್ಕೊಂಡು ಸಾಂಬಾರು ಪುಡಿ ಹಾಕಿ ರುಚಿಗೆ ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ.
ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಬದನೆಕಾಯಿ, ಆಲೂಗಡ್ಡೆ,
ಟೊಮೆಟೊ ಮತ್ತು ಹಸಿ ಅಲಸಂದೆ ಕಾಳಿತ್ತು ಅದನ್ನು ಕೂಡ ಹಾಕೋತಿದ್ದೀನಿ. ಬೆಂದಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಇದ್ರ ಜೊತೆನೇ ಬೆರೆಸ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ, ಹಸಿ ವಾಸನೆ ಹೋಗೋವರೆಗೂ. ನಂತರ ಇದಕ್ಕೆ ಯಾವ ಥರ ಸೊಪ್ಪು ಬೇಕೋ ಆ ಸೊಪ್ಪೆಲ್ಲ ಹಾಕ್ಕೋಬೋದು. ನಮ್ಮನೇಲಿ ಯಾವುದಿತ್ತು ಇದು ಮಾಡೋವಾಗ ಅದನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಇಲ್ಲ ನುಗ್ಗೆ ಸೊಪ್ಪು ಮತ್ತು ಕೀರೆ ಸೊಪ್ಪು, ಸಬ್ಸಿಗೆ ಸೊಪ್ಪು ಹಾಕ್ಕೋತಿದ್ದೀನಿ. ಯಾವ್ದು ಹಾಕಿದ್ರೂ ಟೇಸ್ಟ್ ಇರುತ್ತೆ, ಆದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಈಗ ಹುಣಸೆ ಹುಳಿ ಹಾಕ್ಕೊಳ್ಳಿ. ಸೊಪ್ಪನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಹೆಚ್ಕೊಂಡು ಹಾಕ್ಕೊಳ್ಳಿ. ಅದು ಬೇಯೋವರೆಗೂ ಒಂದೆರಡು ಸಲ ಕುದಿಸ್ಕೊಳ್ಳಿ.
ಈ ಸಾಂಬಾರು ಕ್ವಾಂಟಿಟಿ ಏನು ಮಾಡ್ತಾಯಿದ್ದೀನಿ ಅದೊಂದು ಹತ್ತು ಜನ ತಿನ್ಬೋದು ಅಷ್ಟಿದೆ ಕ್ವಾಂಟಿಟಿ.
ಇದು ಪಾತ್ರೆ ಚಿಕ್ಕದಾಯಿತು ಅಂದ್ಬಿಟ್ಟು ನಾನು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಇದಾಗಿದೆ, ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಇಂಗು, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಈಗ ಅದನ್ನು ಸಾಂಬಾರು ಜೊತೆಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಾಡಬೇಕಾದ್ರೆ ಮನೆಯೆಲ್ಲ ಗಮ್ ಅಂತ ವಾಸನೆ ಬರ್ತಾ ಇರುತ್ತೆ. ಈಗ ಲಾಸ್ಟಲ್ಲಿ ಬೆಣ್ಣೆ ಹಾಗೂ ಅರ್ಧ ಲೋಟದಷ್ಟು ಹಾಲು ಹಾಕ್ಕೊಂಡು ಸ್ಟವ್ ಆಫ್ ಮಾಡಿಕೊಂಡು ಬಿಸಿಯಾದ ಮುದ್ದೆ ಅಥವಾ ಅನ್ನ ಜೊತೆ ಸರ್ವ್ ಮಾಡಿ. ಹೇಗಿದೆ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.